ಅಲ್ಲಿ ನೋಡ್ರಿ, ಅನಾಥರ ಊರು ಅನಾಥವಾಗಿದೆ. ಹೊಂಟೀವಿ. ಪೂರಾ ಗಾಡಿ ಸೌಂಡ್ ಭಾಳ ಐತಿ ನೋಡ್ರಿ. ನಾವು ಎಲ್ಲೆಲ್ಲಿ ಹೊಂಟಿವಿ ಅಂದ್ರ ಸಂಧ್ಯಾ ಸಂಧ್ಯಾ ನುಗ್ಗಬೇಕಾಗೈತ್ರಿ. ತಂಡಿ ತಂಡಿ ಹತ್ರ ಪೂರಾ ಗಿಫ್ಟ್ ಪ್ಯಾಕ್ ಮಾಡಿರ್ತಾರಲ್ಲ.
ನಮಸ್ಕಾರ, welcome to Tulaja vlog channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂದ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಹಾಗೆ ನಾನು ಅಂದ್ಕೊಳ್ದೇ ಇರೋದು ಒಂದು ಕೆಲಸನ ನಡೀತಾ ಇದೆ ಅಂದರೆ ತುಂಬಾ ಖುಷಿ ಆಗುತ್ತಲ್ವ? ಅದೇ ಥರ ನಾನು ಕೂಡ ಅಂದ್ಕೊಳ್ದೇ ಇರೋದು ಒಂದು ಕೆಲಸನ ಇವತ್ತು ನಡೀತಾ ಇದೆ. ಫುಲ್ಲು ಖುಷಿಯಾಗಿದೆ ನನಗಂತೂ. ಆದರೆ ಅಂದ್ಕೊಂಡಿದ್ದೆ ತುಂಬ ವರ್ಷಗಳ ಹಿಂದೆ ಅಂದ್ಕೊಂಡಿದ್ದೆ, ಆದರೆ ಅದು ಇವತ್ತು ನಡೀತಾ ಇದೆ. ಆದರೆ ಅದು ಹೆಂಗಂದರೆ ಸಡನ್ನಾಗಿ ನಾನು ಇವತ್ತಾಗುತ್ತೆ ಅಂತ ಆ ಕೆಲಸ ಅಂದ್ಕೊಂಡೇ ಇರಲಿಲ್ಲ. ಅದು ನಡೀತಾ ಇದೆ ಅಂದರೆ ನನಗೆ ಎಷ್ಟು ಖುಷಿ ಆಗ್ತಾಯಿದೆ ಅಂದರೆ ಹೇಳೋಕ್ಕಾಗಲ್ಲ, ಅಷ್ಟು ಖುಷಿ ಇದೆ. ಹಾಗೆ ನಾನು ಹೋಗ್ತಾ ಇರೋ ಜಾಗ ಯಾವುದು, ಎಲ್ಲಿಗೆ ಹೋಗ್ತಾ ಇದ್ದೀನಿ, ಯಾಕೆ ಹೋಗ್ತಾ ಇದ್ದೀನಿ, ನಾನು ಅಂದ್ಕೊಂಡಿರೋದು ಏನು ಅಂತ ನೀವು ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮಗೆ ಕೂಡ ಗೊತ್ತಾಗುತ್ತೆ. ನಾವು ಅಜ್ಜಿ ಹತ್ರ ಮಾತಾಡಿಕೊಂಡು ಸ್ವಲ್ಪ ವಿಷಯನ ತಿಳ್ಕೊಬೇಕಾಗಿತ್ತು, ತಿಳ್ಕೊಂಬಿಟ್ಟು ಹಾಗೆ ಭಾಗ್ಯ ಹೂವು ಚೆನ್ನಾಗಿದೆ ಅಮ್ಮ ಅಂತ ಹೇಳಿದ್ದಕ್ಕೆ ಮಾತಾಡಿದ್ದಕ್ಕೆ ಹಾಗೆ ಒಂದಿಟ್ಟು ಹೂವನ್ನು ತೊಗೊಂಡು ಬಂದು ಇಲ್ಲಿ ನಾನು ಟೀನ ತೊಗೊಂಡು ಟೀ ಕುಡ್ಕೊಂಡು ಹೋಗ್ತಾ ಇದ್ದೀನಿ.
ಮರಗಮ್ಮಯ್ಯ.
ತಂಡಿ ಅದ್ರಿ ಸ್ವಲ್ಪ.
ಅದು ಹಾಕೋಬೇಕು ಮೈಯಾಗ. ಕುಡಿತೀರೇನ್ ಚಾ?
ಅಲ್ಲಿ ನೋಡ್ರಿ,
ಭಾಳ ಆದ್ರೂ ಬಿಸಿ ಆಗಲ್ಲ ಅದು. ಒಟ್ಟು ಬಿಸಿ ತಾಗ್ಬೇಕು. ಹೂವ
ತಂಡಿಗೆ ಎಲ್ಲ ಹರಿದ ಬಿದ್ದಾವ
ಮಂಜು ನೋಡತ್ತ.
ಪೂರಾ ಈ ಕಡೆ ಗೊತ್ತಾಗ್ತಲ್ರಿ.
ನಮಗಂತೂ ಮುಂಜಾನೆ ಆದ್ರೆ ಮುಖ ತೊಳ್ಕೊಂಡ್ರೆ ಸಾಕ್ರಿ, ಚಹಾ ಬೇಕೇ ಬೇಕು. ಚಹಾ ಇಲ್ಲಾಂದ್ರೆ ನಮ್ಗೆ ಬೆಳಕಾಗ್ಯದಂತ ಅನ್ಸೋದೇ ಇಲ್ಲ. ಚಹಾ ಕುಡಿಯೋವರೆಗೂ ಕಾಲಂತೂ ಮುಂದಕ್ಕೆ ಇಡೋಕ್ಕಾಗೋದೇ ಇಲ್ಲ. ತುಂಬ ಪ್ರಯತ್ನ ಮಾಡಿದೆ, ಇವತ್ತು ಚಹಾ ಕುಡಿಬಾರ್ದು, ಬಸ್ನಾಗ ಹೊಂಟಿನಿ ಹಾಗೂ ಪಿತ್ತ ಜಾಸ್ತಿ ಆಗ್ಲಕತ್ತದ, ಚಹಾ ಬಿಡಬೇಕು ಅಂತ ಅಂದ್ಕೊಂಡಿದ್ದೆ. ಮುಂದಕ್ಕೆ ಬಂದು ಮತ್ತೆ ಹೊಳ್ಳಿ ಹಿಂದಕ್ಕೆ ಹೋಗಿ ಚಹಾ ತೊಗೊಂಬಂದಿನ್ರಿ. ಚಹಾ ಇಲ್ಲಂದ್ರೆ ಒಟ್ಟ ಆಗೋದೇ ಇಲ್ಲ, ಚಹಾ ಬೇಕೇ ಬೇಕು. ಭಾಳ ಕಂಟ್ರೋಲ್ ಮಾಡಾಕತ್ತೀನಿ, ಆದರೂ ಬಿಡೋಕ್ಕಾಗೋವಲ್ದು. ನಾವು ಹೊಂಟಿದ್ದು ಎಲ್ಲಿಗಂತ ನೀವು ನೋಡ್ರಿ. ಹಾಗೆ ಮತ್ತು ಇಲ್ಲಿ ಸುತ್ತರ ಬಸ್ ಸ್ಟ್ಯಾಂಡಲ್ಲಿ ನೋಡ್ರಿ, ಜನನೇ ಇಲ್ಲ. ನಮ್ಮೂರ ಕಡೆ ಬೇರೆ ಕಡೆ ಬಸ್ ಸ್ಟಾಪಲ್ಲಿ ಕಾಲು ಇಡೋಕೆ ಜಾಗ ಇರಲ್ಲ, ಆದ್ರೆ ಇಲ್ಲಿ ಕಾಲು ಇಡಬೇಕು. ಈ ಬಸ್ ಸ್ಟ್ಯಾಂಡಾಗ ಕಾಲ ಇಡೋರು ಯಾರೂ ಇಲ್ಲ ಅನ್ನಂಗಾಗೈತಿ. ಆದ್ರೆ ಮಧ್ಯಾಹ್ನ ಟೈಮ್ದಾಗ ಇರ್ತಾರೆ, ಅಂದ್ರೆ ಹಾಸ್ಟೆಲ್ಗೆಲ್ಲ ಶನಿವಾರ ಈ ಥರ ಜಾಸ್ತಿ ಇರ್ತಾರೆ. ಮಿಕ್ಕಿ ಟೈಮಲ್ಲಿ ಸ್ವಲ್ಪ ಕಮ್ಮಿ ಜನ. ಹಿಂಗೆ ಇರ್ಬೇಕ್ರಿ ಊರಂದ್ಮೇಲೆ, ಸ್ವಚ್ಛನೂ ಇರ್ತೈತಿ, ಕ್ಲೀನಾಗಿರ್ತೈತಿ.
ಚಲೋ ಇರ್ತೈತಿ, ಆರಾಮ್ ಅನಿಸ್ತೈತಿ. ನಮ್ಮೂರ್ ಕಡೆ ಅಪ್ಪಾ ಗಿಜ್ಜಿ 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 ಕಾಲಿಡಕ್ ಜಾಗ ಇರಲ್ಲ, ಇರುವಿ ಹೋಗಕ್ ಜಾಗ ಇರಲ್ಲ, ಹಂಗಿರ್ತೈತಿ. ಕಸ ಪಸ ಎಲ್ಲ ತುಂಬಿ. ಆದ್ರೂ ಈ ಕಡೆ ಸ್ವಲ್ಪ ಸ್ವಚ್ಛ ಅನಿಸ್ತೈತಿ ನನಗೆ. ಯಾಕಂದ್ರೆ ಕಸಗಳನ್ನ ಅಲ್ಲಿ ಇಲ್ಲಿ ಹಾಕಕ್ ಬಿಡಂಗಿಲ್ಲ. ಈ ಟೀ ಅಂಗಡಿಯವ್ರು ಕೂಡ ಅಷ್ಟೇ ಹೇಳ್ತಾರೆ, ಕುಡಿಬೇಕು ಇಲ್ಲೇ ಡಸ್ಟ್ಬಿನಲ್ಲಿ ಹಾಕೋಗಿ, ಇಲ್ಲಾಂದ್ರೆ ಮುಂದೆ ಎಲ್ಲಾರು ಡಸ್ಟ್ಬಿನ್ನಾಗ ಹಾಕ್ರಿ ಅಂತೇಳಿ. ಅದು ಭಾಳ ಒಳ್ಳೆ ಕೆಲಸ, ಅವ್ರ ಜವಾಬ್ದಾರಿನ ಅವರು ತಗೊಂಡಾರ ನೋಡ್ರಿ. ಹಾಗೆ ನೋಡ್ರಿ, ಮಂಜಂತೂ ಸಿಕ್ಕಾಪಟ್ಟೆ ಮಂಜದ. ಎಷ್ಟು ಮಂಜದಪ್ಪ ಅಂದ್ರೆ ಮುಂದಿನ ಗಿಡ ಮರ ಏನೂ ಕಾಣಿಸಲಾಗಿದ್ದು, ಅಷ್ಟು ಮಂಜಿತ್ತು. ಈಗ ನಾವು ಬಂದು ಇಳ್ಕೊಂಡು ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ನೀವು ನೋಡ್ರಿ.
ಮಾಡು ಸ್ವಲ್ಪ ನಾವು ಮನುಷ್ಯರ್ ಕಾಣಿಸ್ಬೇಕ್ರಿ
ಇವ ಸ್ಟ್ರೈಟ್ ಹೋಗಂದ್ರು ರೈಲ್ವೆ ಟ್ರೈನ್ ಮೇಲೆ ಹೋಗಮ್ಮ.
ಟ್ರೈನ್ ಮೇಲೆ ಹೋಗ್ಬೇಕು.
ಆ ಕಡೆ ನೋಡ್ ನಮ್ಮಲ್ಲಿ ಎಲ್ಲಿ ಕಳಿಸ್ತಾರೆ.
ನೋಡ್ರಿ, ನಾವು ಎಲ್ಲೆಲ್ಲಿ ಹೊಂಟಿವಿ ಅಂದ್ರ ನಂಜನಗೂಡು ಗುಡಿಗೆ ಹೊಂಟಿವ್ರಿ. ರೈಲ್ವೆ ಟ್ರ್ಯಾಕ್ ರೀ ಪೂರಾ ನಂಜನಗೂಡು ರೈಲ್ವೆ ಸ್ಟೇಷನ್ ಭಾಳ ಚಂದ ಐತ್ರಿ.
ಹೊಳಿ ದಾಟಂಗ ಆಯ್ತು.
ಆದ್ರೆ ಎಲ್ಲೆಲ್ಲ ಸಂಧ್ಯಾ ಸಂಧ್ಯಾ ನುಗ್ಗಬೇಕಾಗೈತ್ರಿ.
ಅಲ್ಲಿ ಹೋಗ್ಬೇಕಪ್ಪ ಆ ರೋಡಿಗೆ.
ಅದ ನುಗ್ಬೇಕ್ರಿ ಅಲ್ಲಿ ಸಂಧ್ಯಾ ನುಗ್ಗು, ನಾವು ಸಂಧ್ಯಾ ನುಗ್ಗಬೇಕ್ರಿ ಪೂರಾ.
ಇಲ್ಲ ಯಾವೇನು
ಅವ್ರು ನೋಡ್ರಿ ತಂಡಿ ತಂಡಿ ಹೆಂಗೆ ತಂಡಿ ತಂಡಿ ಹತ್ರಿ. ನಾ ಪೂರಾ ಎಲ್ಲ ಪ್ಯಾಕ್ ಇಲ್ದೆ ಹಂಗೆ ಅಕ್ಕಿ ನೋಡ್ರಿ, ಇನ್ನ ಎಲ್ಲ ಹೇಳ್ರಿ ಅಕ್ಕಿ. ಈಗ ಅಕ್ಕಿ ಪೂರಾ ಪ್ಯಾಕ್ ಆಗ್ಬಿಟ್ಟಲ್ರಿ. ಪೂರಾ ಗಿಫ್ಟ್ ಪ್ಯಾಕ್ ಮಾಡಿರ್ತಾರಲ್ಲ ಹಂಗೆ ನೋಡ್ರಿ.
ಈ ಕಡೆ ನೋಡು ದಾರಿ. ಇಲ್ಲ ಮಂದಿ ಮಂದಿ ಇಲ್ಲ ಅದ.
ಹಾ, ಇವತ್ತು ಸಿಕ್ಕತ್ತು ನೋಡ್ರಿ.
ಯವ್ವ ಮಂದಿ ಇಲ್ಲ ಮಾಡಿದೆ.
ಪೂರಾ ಮಂದಿನೇ ಇಲ್ಲ ಅನ್ಕೊಂಡಿದ್ವಿ, ಪೂರಾ ಮಂದಿ ಯಾರು
ಅದು ಹಳ್ಳಿ.
ನೋಡ ಮತ್ತೆ ಬರ್ರಿ
ಇಲ್ಲ ಚಂದ ಮಾರ್ಕೆಟ್ ಅದ.
ನೋಡ್ರಿ.
ಇಂಡಿ ಮಾರ್ಕೆಟ್ ಆದಾಗ ಇದು ಸಾವಿರ ಚೌಕ್ನಾಗ ಇಂಡಿ ಮಾರ್ಕೆಟ್ ಹಿಂಗೆ
ನೋಡ್ರಿ,
ಮಾರ್ ಚೌಕ ಬಸವೇಶ್ವರ ಚೌಕ ರೀ.
ಅದು ಇದ್ರ ಶಾಪುರದಾಗ ಬರುತ್ತೆ.
ಇಂಡಿಯಾದ ಬಸವೇಶ್ವರ ಚೌಕ, ಮಾರ್ ಚೌಕ ಎಲ್ಲಿಂದ?
ಗಾಂಧಿ ಚೌಕ್ನಾಗ ಮಾರ್ಕೆಟ್
ಗಾಂಧಿ ಚೌಕ.
ಬಿಜಾಪುರದಾಗ.
ಹಿಂಗೆ
ಅವ್ರು ಹೇಳಿದ್ದು ಹಿಂಗೆ ಹಿಂಗೆ.
ಚೌಕ ಹೋಗುದೆಲ್ಲ
ಅವ್ರು ಉಲ್ಟಾ ಹೋಗಂದ್ರೆ ವಾಪಸ್ ತಿರುಗಿ ಹೋಗೋದು, ಏನಾಗಲ್ರಿ.
ಹಾ, ಈ ಕಡೆ ದೇವಸ್ಥಾನ.
ಹೂವ
ಸುತ್ತೂರಿಂದ ತುಂಬ ಹತ್ತಿರ ಆಗುತ್ತೆ ನಂಜನಗೂಡು. ಯಾಕಂದ್ರೆ ಒಂದು ಅರ್ಧ ತಾಸಿನ ದಾರಿ ಐತ್ರಿ ಸುತ್ತೂರಿಂದ ನಂಜನಗೂಡಿಗೆ ಬರೋಕೆ ಅರ್ಧ ತಾಸಿನ ದಾರಿ ಅಷ್ಟೇ. ಅಲ್ಲಿಂದ ಹಳಿ ಬಸ್ ಸ್ಟ್ಯಾಂಡಿಗೆ ತೊಗೊಂಬಂದು ಇಳಿಸಿದ್ರು. ಹಳಿ ಬಸ್ ಸ್ಟ್ಯಾಂಡಿಂದ ನಮ್ಗೆ ಅವ್ರು ಹೊಸ ಬಸ್ ಸ್ಟ್ಯಾಂಡ್ ಹಳಿ ಬಸ್ ಸ್ಟ್ಯಾಂಡ್ ಎರಡು ಹೇಳಿದ್ರು ಕನ್ಫ್ಯೂಸ್ ಆಗಿಬಿಡ್ತು ನಮಗೆ. ಯಾವ್ದಕ್ಕೆ ಸನಿ ಆಯ್ತು, ದೇವಸ್ಥಾನ ಎಲ್ಲೈತೋ, ಗುಡ್ದಾಗೈತೋ, ಬೆಟ್ಟದಾಗೈತೋ, ಊರು ಆಚೆಗೈತೋ, ಊರು ಒಳಗೈತೋ, ಎಲ್ಲಂತಾನೆ ಗೊತ್ತಿಲ್ಲ. ಹೆಂಗಪ್ಪ ಮಾಡೋದು ಅಂತ ಅಂದ್ಕೊಂಡು ಫಸ್ಟೇ ಇನ್ನೊಬ್ರಿಗೆ ಕೇಳೋದಂದ್ರೆ ಒಂಥರ ನನಗೂ ಅವಾಗ ಅನ್ನಿಸ್ತು, ಇನ್ನೊಬ್ರಿಗೆ ಕೇಳಿಲ್ಲ ಅಂದ್ರೆ ಏನಾಗೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ಕೇಳಿದ್ವಿ. ಅವ್ರು ಹೇಳಿದ್ರು ಹಿಂಗಿಂದ ಹೋಗಿ ಹಿಂಗೆ ಹೋಗಿ ನಿಮಗೆ ಮುಂದೆ ಸ್ಟ್ರೈಟ್ ಹೋದರೆ ದಾರಿ ಇದೆ ಅಂತ. ಅಲ್ಲಿಂದ ನಾವೇನು ರೈಲ್ವೆ ಹಳಿ ಟ್ರ್ಯಾಕ್ ದಾಟ್ಕೊಂಡು ಬಂದ್ವಲ್ಲ, ಅಲ್ಲಿಂದ ಸ್ಟ್ರೈಟ್ ರೋಡ್ ಇದೆ, ಮಾರ್ಕೆಟ್ ಇದೆ. ಮಾರ್ಕೆಟ್ ರೋಡಲ್ಲಿ ಸ್ಟ್ರೈಟಾಗಿ ಬಂದರೆ ನಮಗೆ ಸೀದಾ ಒಂದೇ ರೋಡು ದೇವಸ್ಥಾನಕ್ಕೆ. ಅಲ್ಲಿ ರೈಲ್ವೆ ಟ್ರ್ಯಾಕ್ ಇದೆಯಲ್ಲ, ಅಲ್ಲಿವರೆಗೂ ಸ್ವಲ್ಪ ಕೇಳ್ಕೊಂಡು ಬರಬೇಕು. ಅಲ್ಲಿಂದ ಸ್ಟ್ರೈಟಾಗಿದೆ ನಮಗೆ ರೋಡ್, ಏನು ಕನ್ಫ್ಯೂಸ್ ಇಲ್ಲ, ಯಾರಿಗೆ ಕೇಳೋದು ಬೇಡ. ಅಲ್ಲಿಂದ ಡೈರೆಕ್ಟಾಗಿ ಮಾರ್ಕೆಟ್ ರೋಡ್ ಹಿಡ್ಕೊಂಡು ರೈಟಾಗಿ ಹಾಗೆ ಬರಬೇಕು. ಇಲ್ಲಿ ದೇವಸ್ಥಾನ ನೋಡಿದ ತಕ್ಷಣ ತುಂಬಾ ಖುಷಿ ಆಯಿತು. ಯಾಕಂದ್ರೆ ತುಂಬ ವರ್ಷಗಳಿಂದ ನಾನು ಅಂದ್ಕೊಂಡಿರೋದು, ತುಂಬ ಫ್ರೆಂಡ್ಸ್ ಎಲ್ಲ ಅವಾಗ ಹೇಳಿದ್ರಲ್ಲ. ಹಾಗಾಗಿ ಇತ್ತೀಚೆಗೆ ಏನಾಗ್ಬಿಡ್ತಂದ್ರೆ ನಾನು ಹೋಗೋಕ್ಕಾಗಲ್ಲ, ಸುಮ್ಮನೆ ದೇವ್ರಿಗೆ ಬರ್ತೀನಿ ಅನ್ಬಾರ್ದು, ಬಡವ್ನಿಗೆ ಕೊಡ್ತೀನಿ ಅನ್ಬಾರ್ದು ಅಂತಾರಲ್ಲ, ಹಾಗಾಗಿದೆ. ಅದಕ್ಕಾಗಿ ಬೇಡ ಬಿಡು, ನಾನು ಹೋಗೋಕ್ಕಾಗಲ್ಲ ಅಂತ ನಾನು ಅದರ ಆಸೆನ ತೆಗೆದು ಹಾಕಿದ್ದೆ ದೇವಸ್ಥಾನಕ್ಕೆ ಹೋಗೋದು. ಆಮೇಲೆ ಇವತ್ತು ನಮ್ಗೆ ಏನಾಯ್ತು ಅಂತ ಗೊತ್ತಾಗಲಿಲ್ಲ, ಸಡನ್ನಾಗಿ ತಯಾರಾದ್ವಿ. ನೈಟು ಸಿದ್ಧಾರ್ಥ ಬಗ್ಗೆ ಹೇಳಿದ್ರು ಹೋಗೋಣ ಅಂತ ಕೇಳಿದ್ವಿ. ಆದರೆ ಏನಂದ್ರೆ ನನಗೆ ಆಗಲ್ಲ ಅಂತ ಅನಿಸ್ಬಿಡ್ತದೆ, ಅದು ಏನೋ ಗೊತ್ತಿಲ್ಲ, ಒಟ್ಟು ನನಗೆ ಆಗಲ್ಲ. ನಾನು ಸುಮ್ಮನೆ ಆತದ ಯಾಕೆ ಅನ್ನಕ್ಕೆ ಹೋಗಲಿ, ನನಗೆ ಆಗೋದಿಲ್ಲಪ್ಪ, ಮುಂಜಾನೆ ನೋಡ್ಕೊಳ್ಳಮ್ಮ ಅಂತ ಹೇಳಿದೆ. ಮುಂಜಾನೆ ಆದ್ರೂ ದೇವಸ್ಥಾನಕ್ಕೆ ಹೋಗೋ ಐಡಿಯಾ ಇರಲಿಲ್ಲ. ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ನಾವು 5 ಗಂಟೆಗೆ ಎದ್ದು 6 ಗಂಟೆ ಬಸ್ ಸ್ಟಾಪಲ್ಲಿ ಇರಬೇಕು, ಅಲ್ಲಿಂದ ಬಸ್ ಡೈರೆಕ್ಟ್ ಇರ್ಬೇಕಂತೇಳಿ ನಾವು ಅಂದ್ಕೊಂಡ್ವಿ. ಆದ್ರೆ ಅದು ಆಗಲಿಲ್ಲ. ಅದಕ್ಕೇನು ಮಾಡಿದ್ವಿ ನಾವು, 6 ಗಂಟೆಗೆ ಎದ್ದಿದ್ದು, 6 ಗಂಟೆಗೆ ಎದ್ದು ಜಳಕ ಮಾಡಿದ್ವಿ. ಅದೆಲ್ಲ ಆಗದೆ ಇರೋ ಕೆಲಸ ಬಿಡು ಅಂಥೇಳಿ ಏನು ಮಾಡಿದ್ವಿ, ಬಿಟ್ಟು ಸುಮ್ಮನೆ ಜಳಕ ಮಾಡಿದ್ವಿ. ಭಾಗ್ಯಗಿಡ ಜಳಕ ಮಾಡಿಸಿದೆ, ನಾನು ಜಳಕ ಮಾಡಿದೆ. ಆಮೇಲೆ ಅನ್ನಿಸ್ತು ಹೋಗಲ್ಲ ಬಿಡು ಅಂತ ಹೇಳ್ಬಿಟ್ಟು. ಆಮೇಲೆ ಸಡನ್ನಾಗಿ ಏನಾಯ್ತೋ ಗೊತ್ತಿಲ್ಲ, ಭಾಗ್ಯನೂ ತಯಾರಾದ್ಲು, ನಾನು ತಯಾರಾಗಿ ಹಂಗೆ ತಳಗಿಳಿದು ಬಂದ್ವಿ. ಬ್ಯಾಗ್ ಮ್ಯಾಲೆ ಇಟ್ಟು ಹಾಗೆ ತಳಗಿಳಿದು ಬಂದು ಸರಿ ಆಯಿತು ಬಿಡು ಹೋಗೋಣ ಅಂಥೇಳಿ ಹಾಗೆ ತಯಾರಾಗಿ ಬಂದ್ವಿ. ಅದೇ ಅನಿಸುತ್ತೆ ರೀ, ನಾವು ಏನು ಮಾಡಬೇಕು ಅಂತೀವಿ ಅವಾಗ ಯಾವುದೂ ಆಗಲ್ಲ. ನಾವು ಮಾಡಬಾರ್ದು ಅಂತ ಏನು ಅನ್ಕೋತೀವಿ ಅವಾಗ ಸಡನ್ನಾಗಿ ಎಲ್ಲನೂ ಆಗುತ್ತೆ. ತುಂಬಾ ಖುಷಿ ಆಯಿತು ನನಗಂತೂ ದೇವಸ್ಥಾನಕ್ಕೆ ಬಂದಿದ್ದು. ಯಾಕಂದ್ರೆ ಅಂದ್ಕೊಂಡಿಲ್ಲಲ್ಲ ನಾನು, ಹಾಗೆ ಸಡನ್ನಾಗಿ ಬಂದಿದ್ದಕ್ಕೆ ಭಾಳ ಖುಷಿ ಅನ್ನಿಸ್ತು. ಆದ್ರೆ ದೇವಸ್ಥಾನ ಕೂಡ ರೀ ಅಷ್ಟೇ ದೊಡ್ಡದೈತಿ ದೇವಸ್ಥಾನ, ತುಂಬ ದೊಡ್ಡ ದೇವಸ್ಥಾನ. ನಂಜುಂಡೇಶ್ವರ ಅಂದರೆ ಗೊತ್ತಲ್ಲ ಎಷ್ಟು ಜನ ಇದು ಮಾಡ್ತಾರೆ, ಪೂಜಿಸ್ತಾರೆ ಅಂತ. ನನಗೂ ಒಂದು ಆಸೆ ಇತ್ತು ದೇವಸ್ಥಾನ ನೋಡಬೇಕು, ದೇವ್ರನ್ನ ನೋಡಬೇಕಂತ ಅಂದ್ಕೊಂಡಂಗೆ ನಂಜುಂಡೇಶ್ವರ ಅವರೇ ಕರೆಸ್ಕೊಳ್ಳೋವರೆಗೂ ನಾವು ಹೋಗೋಕ್ಕಾಗಲ್ಲ. ನಾವು ಎಷ್ಟೇ ಪ್ರಯತ್ನ ಪಟ್ಟರು ಅದು ಆಗದೆ ಇರೋ ಕೆಲಸ. ಹಾಗಾಗಿ ಇವಾಗ ದೇವರು ಕರೆಸ್ಕೊಂಡಿದ್ದಾನೆ ಅಂತ ನನಗನ್ನಿಸ್ತು. ಬಂದೆ. ಹೇಗಿದೆ ನೋಡಿ ದೇವಸ್ಥಾನ. ನೋಡದೇ ಇರೋರು ನೋಡಿ, ನೀವು ಕೂಡ ಹೋಗದೆ ಇರೋರು ಹೋಗಿ ಬನ್ನಿ. ಮೈಸೂರಿಂದ ಕೂಡ ಹತ್ರ ಆಗುತ್ತೆ. ಈ ಕಡೆ ಸುತ್ತೂರಿಗೆ ಯಾರಾದರೂ ಮಕ್ಕಳನ್ನ ಹಾಸ್ಟೆಲ್ ಬಿಟ್ಟಿದ್ರೆ ನೀವು ಕೂಡ ಹೋಗಿಲ್ಲ ಅಂದರೆ ಹೋಗಿ ಬನ್ನಿ. ಒಂದು ಒಳ್ಳೆ ದೊಡ್ಡ ದೇವಸ್ಥಾನ, ತುಂಬಾ ಚೆನ್ನಾಗಿದೆ. ಒಳಗಡೆ ಹೋದರೆ ತುಂಬಾ ಒಂಥರ ಮನಸ್ಸಿಗೆ ನೆಮ್ಮದಿ, ಖುಷಿ, ಸಂತೋಷ, ಏನೋ ಒಂಥರ ನಮ್ಗೇನು ತಲೆಯಲ್ಲಿ ಯೋಚನೆಗಳಿರುತ್ತೆ, ಚಿಂತೆ ಇರುತ್ತೆ, ಅದು ಯಾವುದೂ ಇರಲ್ಲ. ಮೈಂಡ್ ಫುಲ್ಲು ಫ್ರೀಯಾಗಿರುತ್ತೆ. ಆಮೇಲೆ ತುಂಬ ಸಮಾಧಾನ ಅನ್ನಿಸ್ತು ಮನಸ್ಸಿಗೆ ನನಗಂತೂ ಅಲ್ಲಿ ಕಾಲಿಟ್ಟ ತಕ್ಷಣ. ಆಮೇಲೆ ಮೇಲೆ ನನಗೆ ಶಿಖರ ನೋಡಿದ ತಕ್ಷಣ ಒಂಥರ ಖುಷಿ, ಸಮಾಧಾನ ಅನ್ನಿಸ್ತು. ಇಲ್ಲಿ ಕೂಡ ಕ್ಯೂ ಇದೆ ನೋಡಿ, ಎರಡು ಸೈಡಲ್ಲಿ ಹಿಂಗೆ ಕಟ್ಟಿದ್ದಾರೆ. ಎಲ್ಲಿ ಅದು ಯಾಕೆ ಕಟ್ತಾರಂತ ನನಗಂತೂ ಗೊತ್ತಾಗಿಲ್ಲ. ನಿಮ್ಗೆ ಗೊತ್ತಿದ್ದರೆ ಖಂಡಿತ ತಿಳಿಸಿ. ತುಂಬ ದೇವಸ್ಥಾನಗಳಲ್ಲಿ ನಾನು ಈಗ ನೋಡಕತ್ತೀನಿ, ಈ ಥರ ದಾರ ತಾಯ್ತ ಮತ್ತು ಆಮೇಲೆ ಬಳಿ, ಪಿನ್ನು, ಹೇರ್ ಪಿನ್ನು ಎಲ್ಲನೂ ಹಾಕಿ ಹೋಗ್ತಾರೆ. ಅದು ಯಾಕೆ ಹಾಕ್ತಾರಂತ ಗೊತ್ತಿಲ್ಲ. ಗೊತ್ತಿದ್ರೆ ಖಂಡಿತ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇಲ್ಲೇನು ಟರ್ನ್ ಆಗ್ತೀವಿ ನೋಡಿ, ಇಲ್ಲಿ ಟರ್ನ್ ಆದ ತಕ್ಷಣ ನಾವು ಕಾಲು ತೊಳ್ಕೊಳ್ಳೋಕ್ಕೆ ಒಂದು ಪೈಪ್ ಇದೆ, ಕೆಬ್ಬಿಣ ಪೈಪಲ್ಲಿ ಚಿಕ್ಕ ಚಿಕ್ಕ ಹೋಲ್ ಇದೆ, ಅದರಿಂದ ನೀರು ಬರ್ತಾ ಇರುತ್ತೆ. ಅಲ್ಲೇ ಕಾಲು ತೊಳ್ಕೊಂಡು ಹೋಗ್ಬೇಕು ನಾವು.
ಮಮ್ಮಿ, ಇದನ್ ನೋಡಿದ್ರೆ ಒಳ್ಳೆ ಗುಡ್ಡಪ್ಪನ ದೇವಸ್ಥಾನ ನೋಡ್ದಂಗ ಐತ್ರಿ. ಗುಡ್ಡಾಪುರ ಶಿಖರನು ಹಿಂಗೆ ಐತಿ. ಸೇಮ್ ಅಣ್ಣ, ಗುಡ್ಡಾಪುರ ಹಿಂಗೆ ಐತಿ.
ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದ್ರ ಮುಂದಿನ ವಿಡಿಯೋ ನಾಳೆ ಬರುತ್ತೆ ಫ್ರೆಂಡ್ಸ್, ನೋಡಿ ಸಪೋರ್ಟ್ ಮಾಡಿ. ಮತ್ತು ಈ ವಿಡಿಯೋ ಯಾವ ರೀತಿ ಬಂತು, ನಿಮಗೆ ಹೆಂಗೆ ಅನ್ನಿಸ್ತು ಅಂತ ಖಂಡಿತ ನನಗೊಂದು ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ. ನಮಸ್ಕಾರ.